ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಪುರಂದರದಾಸರ ಬಿನ್ನಹಕೆ ಬಾಯಿಲ್ಲವಯ್ಯ ಕೀರ್ತನೆಯನ್ನು ಕುರಿತು ಚರ್ಚೆ ಮಾಡೋಣ. ಕೀರ್ತನೆಯನ್ನು ಚರ್ಚೆ ಮಾಡೋದಕ್ಕಿಂತ ಮುಂಚೆ ಕೀರ್ತನಕಾರರ ಪರಿಚಯವನ್ನು ನೋಡೋದಾದರೆ, ಪುರಂದರದಾಸರ ಮೂಲ ಹೆಸರು ಶ್ರೀನಿವಾಸ ನಾಯಕ. ವರದಪ್ಪ ನಾಯಕ ರುಕ್ಮಿಣಿ ದಂಪತಿಗಳ ಮಗನಾಗಿ ಕ್ರಿಸ್ತಶಕ ಸಾವಿರದ ನಾನ್ನೂರ ಎಂಬತ್ನಾಲ್ಕರಲ್ಲಿ ಮಹಾರಾಷ್ಟ್ರದ ಪುರಂದರಗಡದಲ್ಲಿ ಜನಿಸಿದರು ಶ್ರೀಯುತರು ಅಂತೇಳಿ ತಿಳಿದು ಬರುತ್ತೆ. ಕರ್ನಾಟಕ ಸರ್ಕಾರದ ಇತ್ತೀಚಿನ ಸಂಶೋಧನೆಯ ಪ್ರಕಾರ ಅವರ ಜನ್ಮಸ್ಥಳ ಅರಗ ತೀರ್ಥಹಳ್ಳಿ ಅನ್ನೋದು ಕೂಡ ತಿಳಿದು ಬರುತ್ತೆ. ಪುರಂದರದಾಸರ ಪತ್ನಿ ಸರಸ್ವತಿಬಾಯಿ, ಪುರಂದರದಾಸರ ಗುರುಗಳು ವ್ಯಾಸರಾಯರು. ಪುರಂದರದಾಸರಿಗಿರ್ತಕ್ಕಂಥ ಬಿರುದು ಕರ್ನಾಟಕ ಸಂಗೀತ ಪಿತಾಮಹ ಅಂತೇಳಿ ನೋಡ್ತೀವಿ. ಇವರ ಅಂಕಿತ ನಾಮ ಪುರಂದರ ವಿಠಲ. ಪುರಂದರದಾಸರು ಸುಮಾರು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಕೀರ್ತನೆಗಳನ್ನು ರಚಿಸಿದ್ದಾರೆ ಅಂತೇಳಿ ಹೇಳ್ತಾರೆ. ಪುರಂದರದಾಸರ ತಂದೆ ವರದಪ್ಪ ನಾಯಕ ಲೇವಾದೇವಿ ವೃತ್ತಿಯಲ್ಲಿರ್ತಕ್ಕಂಥವರು. ಅನೇಕ ವರ್ಷಗಳ ಕಾಲ ಮಕ್ಕಳಾಗದ ಕಾರಣ ತಿರುಪತಿ ಶ್ರೀನಿವಾಸನಿಗೆ ಪ್ರಾರ್ಥನೆ ಸಲ್ಲಿಸಿದ ಮೇಲೆ ಮಗುವಾಯಿತು. ಆ ಕಾರಣಕ್ಕಾಗಿ ಮಗನಿಗೆ ಶ್ರೀನಿವಾಸ ನಾಯಕ ಅಂತೇಳಿ ಹೆಸರಿಟ್ಟರು ಎನ್ನುವುದು ಕಂಡುಬರುತ್ತೆ. ಮಧ್ವಾಚಾರ್ಯರ ದೈತ್ವ ದ್ವೈತ ಮತದ ಅನುಯಾಯಿ ಆಗಿರ್ತಕ್ಕಂಥವರು. ಕರ್ನಾಟಕ ಸಂಗೀತದ ಪ್ರಮುಖ ಸಂಸ್ಥಾಪಕ ಪ್ರತಿಪಾದಕರಲ್ಲಿ ಪುರಂದರದಾಸರು ಕೂಡ ಒಬ್ಬರು. ಇವರ ಪ್ರಮುಖ ಕೀರ್ತನೆಗಳು ನಾವು ಪಟ್ಟಿ ಮಾಡೋದಾದರೆ, ಗಿಳಿಯು ಪಂಜರದೊಳಿಲ್ಲ, ಮಾನವ ಜನ್ಮ ದೊಡ್ಡದು, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನೀನ್ಯಾಕೋ ನಿನ್ನ ಹಂಗ್ಯಾಕೋ, ಗುರುವಿನ ಗುಲಾಮನಾಗುವ ತನಕ, ಆಚಾರವಿಲ್ಲದ ನಿನ್ನ ನಾಲಿಗೆ ಪ್ರಮುಖ ಕೀರ್ತನೆಗಳನ್ನು ನಾವೀಗ ಪಟ್ಟಿ ಮಾಡಬಹುದು. ಬಿನ್ನಹಕೆ ಬಾಯಿಲ್ಲವಯ್ಯ ಕೀರ್ತನೆಯ ಆಶಯವನ್ನು ನಾವು ಗಮನಿಸೋದಾದರೆ, ಪುರಂದರ ವಿಠಲನ ಅನನ್ಯ ಭಕ್ತರಾಗಿರ್ತಕ್ಕಂಥ ಪುರಂದರದಾಸರು ದೈವವನ್ನು ಬೇಡಿಕೊಳ್ಳಲು ನಮ್ಮಲ್ಲಿ ಬಾಯಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ ನಾವು ಅನಂತ ಅಪರಾಧಗಳಾದ ಮೋಹ, ಮದ, ಆಸೆಗಳಲ್ಲಿಯೇ ಮುಳುಗಿ ಹೋಗಿದ್ದಾವೆ. ಇವುಗಳೇ ತುಂಬಿರುವಾಗ ದೈವದ ಇರುವು ಅನ್ನೋದು ಮರ್ತು ಹೋಗುತ್ತೆ. ದೇವರನ್ನು ಬೇಡಿಕೊಳ್ಳಲು ಮೊದಲು ನಾವು ಮೋಹ, ಮದ, ಆಸೆ ಮುಂತಾದ ಅಪರಾಧಗಳನ್ನು ಕೈಬಿಡಬೇಕು ಎಂಬುದು ಇಲ್ಲಿನ ಆಶಯ. ಹಾಗಾದರೆ ಬನ್ನಿ ಕೀರ್ತನೆಯನ್ನು ಗಮನಿಸೋಣ.
ಬಿನ್ನಹಕೆ ಬಾಯಿಲ್ಲವಯ್ಯ, ಅನಂತ ಅಪರಾಧ ಎನ್ನಲ್ಲಿ ಇರಲಾಗಿ, ಸತಿಮೋಹ, ಶಿಶುಮೋಹ, ಜನನಿ ಜನಕರ ಮೋಹ, ರಸಿಕ ಮಿತ್ರರ ಮೋಹ, ರಾಜ್ಯ ಮೋಹ, ಪಶುಮೋಹ, ಭೂಮೋಹ, ಬಂಧು ವರ್ಗದ ಮೋಹ, ಅಸುರಾರಿ ಇವುಗಳಿಂ ನಿನ್ನ ಮರೆತಿಹೆನು. ಅನ್ನಮದ, ಅರ್ಥಮದ, ಅಖಿಲ ವೈಭವದ ಮದ, ಮುನ್ನ ಪ್ರಾಯದ ಮದವು, ರೂಪ ಮದವು, ತನ್ನ ಸತ್ವದ ಮದವು, ಧಾತ್ರಿ ವಶವಾದ ಮದ, ಇನ್ನು ತನಗೆದುರಾರು ಇಲ್ಲೆಂಬ ಮದದಿಂದ ಇಷ್ಟು ದೊರಕಿದರೂ ಮತ್ತಷ್ಟು ಬೇಕೆಂಬಾಸೆ, ಅಷ್ಟು ದೊರಕಿದರೂ ಇನ್ನಷ್ಟರಾಸೆ, ಕಷ್ಟ ಬೇಡೆಂಬಾಸೆ, ಕಡುಸುಖವ ಕಾಂಬಾಸೆ, ನಷ್ಟ ಜೀವನ ದಾಸೆ ಪುರಂದರ ವಿಠಲ. ಹೀಗೆ ನಾವು ಕೀರ್ತನೆಯನ್ನು ಗಮನಿಸ್ಬೋದು. ಬಿನ್ನಹಕೆ ಬಾಯಿಲ್ಲವಯ್ಯ, ಅನಂತ ಅಪರಾಧ ಎನ್ನಲ್ಲಿ ಇರಲಾಗಿ. ನಿನ್ನ ಹತ್ರ ಬೇಡ್ಕೊಳ್ಳೋದಕ್ಕೆ ಇವತ್ತು ನನ್ನ ಹತ್ರ ಬಾಯಿನೇ ಬರ್ತಾ ಇಲ್ಲ. ಯಾಕಂದರೆ ಇವತ್ತು ಹಲವು ಅಪರಾಧಗಳಲ್ಲಿ ಇವತ್ತು ನನ್ನ ಮನಸ್ಸು ನಾನಿವತ್ತು ತೊಡ್ಕೊಂಡಿದ್ದೀನಿ. ಹಾಗಾಗಿಯೇ ಇವತ್ತು ನಿನ್ನ ನಿನ್ನ ಮುಂದೆ ನಾನು ಯಾವ ರೀತಿ ನಿವೇದನೆಯನ್ನು ಮಾಡಿಕೊಳ್ಳಿ, ಯಾವ ರೀತಿ ನಿನ್ನ ಹತ್ರ ನಾನು ಕೇಳ್ಕೊಳ್ಳಿ ಅಂತೇಳಿ ಹೇಳ್ತಾರೆ. ಸತಿಮೋಹ, ಶಿಶುಮೋಹ, ಜನನಿ ಜನಕರ ಮೋಹ, ರಸಿಕ ಮಿತ್ರರ ಮೋಹ, ರಾಜ್ಯ ಮೋಹ, ಪಶುಮೋಹ, ಭೂಮೋಹ, ಬಂಧು ವರ್ಗದ ಮೋಹ, ಅಸುರಾರಿ ಇವುಗಳಿಂ ನಿನ್ನ ಮರೆತಿಹೆನೋ. ಇವತ್ತು ಎಂಥ ಮೋಹಗಳಲ್ಲಿ ನಾನು ಒಳಗಾಗಿದ್ದೀನಿ ಅಂತೇಳಿ ಪಟ್ಟಿ ಕೊಡ್ತಾರೆ ಪುರಂದರದಾಸರು. ಇವತ್ತು ಸತಿಮೋಹ, ಹೆಂಡತಿಯ ಮೋಹ, ಶಿಶುಮೋಹ, ಮಕ್ಕಳ ಮೋಹ, ಜನನಿ ತಾಯಿಯ ಮೋಹ, ಜನಕರ ತಂದೆಯ ಮೋಹ, ರಸಿಕ ಮಿತ್ರರ ಮೋಹ, ರಾಜ್ಯದ ಮೋಹ, ಪಶುಮೋಹ, ಭೂಮೋಹ, ಭೂಮಿಯ ಮೇಲಿನ ಮೋಹ, ಬಂಧು ವರ್ಗದ ಮೋಹ. ಇವತ್ತು ಮನುಷ್ಯ ಇಂತಹ ಮೋಹಗಳಲ್ಲಿ ಸಿಲುಕಿ ಇವತ್ತು ಯಾರನ್ನ ಮರೆತಿದ್ದಾನೆ? ಅಸುರಾರಿ. ಅಸುರಾರಿ ಅಂತಂದರೆ ವಿಷ್ಣು. ಏ ವಿಷ್ಣುವೇ, ಇವತ್ತು ನಾನು ಈ ರೀತಿಯ ಬೇರೆ ಬೇರೆಯ ಮೋಹಗಳಿಗೆ ಸಿಕ್ಕಿ ಇವತ್ತು ನಿನ್ನನ್ನು ನಾನು ಮರೆತಿದ್ದೇನೆ. ಹಾಗಾಗಿ ಇಂತಹ ಬಂಧನಗಳಿಂದ ನನ್ನನ್ನು ಬಿಡುಗಡೆಗೊಳಿಸಿ ನಿನ್ನ ಕಡೆಗೆ ನನ್ನನ್ನು ಸೆಳೆದುಕೋ. ಇದರ ಯಾವುದರ ಬಗ್ಗೆ ನನಗೆ ಮೋಹ ಬರದ ಹಾಗೆ ನೀನು ನನ್ನನ್ನು ರಕ್ಷಿಸು ಅಂತೇಳಿ ಕೇಳ್ತಾ ಇದ್ದಾರೆ. ಇವತ್ತು ಹೆಂಡತಿಯ ಬಗೆಗಿನ ಮೋಹ, ಮಕ್ಕಳ ಬಗೆಗಿನ ಮೋಹ, ತಂದೆ ತಾಯಿಯರ ಬಗೆಗಿನ ಮೋಹ, ಮಿತ್ರರ ಬಗೆಗಿನ ಮೋಹ, ರಾಜ್ಯದ ಮೋಹ, ಪಶುಮೋಹ, ಭೂಮೋಹ, ಬಂಧುವರ್ಗದ ಮೋಹ. ಇವತ್ತು ಹೆಂಡತಿ ಮಕ್ಕಳಿಗಾಗಿ ಇವತ್ತು ಭ್ರಷ್ಟಾಚಾರವನ್ನು ಮಾಡ್ತಕ್ಕಂಥದ್ದು, ಸ್ವಾರ್ಥವಾಗಿ ಯೋಚನೆ ಮಾಡ್ತಕ್ಕಂಥದ್ದು, ತನ್ನ ಕುಟುಂಬ ಮಾತ್ರ ಚೆನ್ನಾಗಿರಬೇಕು, ಬೇರೆ ಯಾರು ಏನೇ ಆದರೂ ಪರವಾಗಿಲ್ಲ ಅಂತಕ್ಕಂಥ ಮನೋಭಾವಗಳು.
ಇವತ್ತು ಸ್ನೇಹಿತರ ಬಗೆಗಿರ್ತಕ್ಕಂಥ ವ್ಯಾಮೋಹದಲ್ಲಿ ತೊಡ್ಕೊಂಡಿರ್ತಕ್ಕಂಥದ್ದು, ಬೇರೆ ಬೇರೆ ಚಟಗಳಿಗೆ ಒಳಗಾಗ್ತಕ್ಕಂಥದ್ದು, ಇವತ್ತು ದೇಶ ರಾಜ್ಯದ ಮೋಹಕ್ಕೆ ಒಳಗಾಗಿ ಇವತ್ತು ಕೆಟ್ಟ ಮಾರ್ಗವನ್ನು ತುಳಿದಿರ್ತಕ್ಕಂಥದ್ದು, ಭೂಮಿಯ ಮೇಲಿನ ಆಸೆಗೋಸ್ಕರ ಇವತ್ತು ಮನುಷ್ಯ ತನ್ನ ಸಂಬಂಧಗಳನ್ನೇ ಇವತ್ತೇನು ಮಾಡ್ತಾ ಇದ್ದಾನೆ, ಮರಿತಾ ಇದ್ದಾನೆ, ರಕ್ತ ಸಂಬಂಧಗಳನ್ನೇ ಮರಿತಾ ಇದ್ದಾನೆ, ಎಲ್ಲರನ್ನು ದೂರ ಮಾಡ್ಕೊಳ್ತಾ ಇದ್ದಾನೆ. ಹಾಗಾಗಿ ಇಂಥ ಮೋಹಗಳಿಂದ ನೀನು ನನ್ನನ್ನು ರಕ್ಷಣೆ ಮಾಡು ಅಂತ ಹೇಳ್ತಾರೆ. ಹಾಗಾಗಿ ಮೊದಲಿಗೆ ಅವರು ಚರ್ಚೆ ಮಾಡ್ತಕ್ಕಂಥದ್ದು ಪುರಂದರದಾಸರು ಮೋಹಗಳ ಬಗ್ಗೆ. ಯಾವ ಮೋಹಗಳು ಅನ್ನೋದನ್ನು ಪಟ್ಟಿ ಕೊಟ್ಟಿದ್ದಾರೆ. ಸತಿ, ಶಿಶು, ಜನನಿ, ಜನಕರ, ಮಿತ್ರ, ರಾಜ್ಯ, ಪಶು, ಭೂಮೋಹ, ಬಂಧುವರ್ಗದ ಮೋಹ, ಇವುಗಳನ್ನು ನಾವು ನೆನ್ಪಿಟ್ಕೋಬೇಕು. ಇಂಥ ಮೋಹಗಳಿಂದ ನಾವು ಹೊರಗಡೆ ಬರಬೇಕು ಅಂತೇಳಿ ಏನು ಮಾಡ್ತಾರೆ ಇಲ್ಲಿ ಪುರಂದರದಾಸರು ಹೇಳ್ತಾರೆ. ಅದಾದಮೇಲೆ ಮದದ ಬಗ್ಗೆ ಹೇಳ್ತಾರೆ, ಅಹಂಕಾರದ ಬಗ್ಗೆ ಹೇಳ್ತಾರೆ. ಇವತ್ತು ಅನ್ನ ಮದ, ಅರ್ಥ ಮದ, ಅಖಿಲ ವೈಭವದ ಮದ, ಮುನ್ನ ಪ್ರಾಯದ ಮದ, ರೂಪಮದವು, ತನ್ನ ಸತ್ವದ ಮದವು, ಧಾತ್ರಿವಶವಾದ ಮದ, ಇನ್ನು ತನಗೆದುರಾರು ಇಲ್ಲೆಂಬ ಮದ. ಅನ್ನದ ಮಹ ಮದ ಬೆಳೆಸ್ಕೋಬಾರ್ದು ನಾವು. ಅನ್ನಂ ಪರಬ್ರಹ್ಮ ಸ್ವರೂಪಂ ಅಂತ ಹೇಳ್ತಾರೆ. ಅನ್ನವನ್ನು ಇವತ್ತು ನಾವು ವ್ಯರ್ಥಗೊಳಿಸ್ತಾ ಇದ್ದಾವೆ. ಇವತ್ತು ಶ್ರೀಮಂತಿಕೆಯ ಮದದಲ್ಲಿ ಮುಳುಗಿ ಇವತ್ತು ಅನ್ನವನ್ನು ಇವತ್ತು ನಾವು ವೇಸ್ಟ್ ಮಾಡ್ತಾ ಇದ್ದಾವೆ. ಹಾಗಾಗಿ ಅನ್ನದ ಮೇಲೆ ನಾವು ಮದವನ್ನು ತಾಳಬಾರದು. ಅರ್ಥಮದ, ಇವತ್ತು ಸಂಪತ್ತಿನ ವ್ಯಾಮೋಹಕ್ಕೆ ಮನುಷ್ಯ ಒಳಗಾಗ್ತಾ ಇದ್ದಾನೆ, ಅಹಂಕಾರಕ್ಕೆ ಒಳಗಾಗ್ತಾ ಇರ್ತಾನೆ, ಅಥವಾ ವೈಭವಕ್ಕೆ ಸಿಲುಕ್ತಾ ಇದ್ದಾನೆ. ಸಂಪತ್ತಿನ ವೈಭವದ ಮದಕ್ಕೆ ಸಿಕ್ಕಿ ಇವತ್ತು ತನ್ನ ಪರಿಸರದಲ್ಲಿರುವ ಎಲ್ಲರನ್ನೂ ಕೂಡ ಅವನು ದೂರ ಮಾಡ್ಕೊಳ್ತಾ ಇದ್ದಾನೆ, ಅಹಂಕಾರಕ್ಕೆ ಒಳಗಾಗ್ತಾ ಇದ್ದಾನೆ. ಹಾಗಾಗಿ ಇವತ್ತು ಪ್ರಾಯದ ಮದ, ಯೌವನದಲ್ಲಿದ್ದಾಗ ಅವನು ಅವನಲ್ಲಿ ಅಹಂಕಾರ ಅಂತಕ್ಕಂಥದ್ದು ಕಾಣುತ್ತೆ. ಯಾರನ್ನು ಕೂಡ ಹಿಂದು ಮುಂದೆ ನೋಡೋದೇ ಇಲ್ಲ. ತನ್ನಲ್ಲಿರುವ ಶಕ್ತಿ ಇನ್ನೊಬ್ಬರನ್ನ ಬೀಳಿಸುವುದಕ್ಕಾಗಿ ನೋಡ್ತಾ ಇರ್ತಾನೆ. ಹಾಗಾಗಿ ಇವತ್ತಿರುವ ಪ್ರಾಯ, ಇವತ್ತಿರುವ ಯೌವನ ಇನ್ನು ಹತ್ತು ಹದಿನೈದು ವರ್ಷಗಳಲ್ಲಿ ಅದು ನಮ್ಮಿಂದ ಮಾಸೋಗುತ್ತೆ, ಮರೆಯಾಗೋಗುತ್ತೆ. ಇವತ್ತಿನ ರೂಪ, ಆ ಯೌವನ, ಇವ್ಯಾವು ಕೂಡ ಮನುಷ್ಯನಿಗೆ ಶಾಶ್ವತವಲ್ಲ. ಬಾಲ್ಯದಿಂದ ಯೌವನಕ್ಕೆ, ಯೌವನದಿಂದ ಮುಪ್ಪಿಗೆ ಬರಲೇಬೇಕು, ಸಾವಿಗೆ ಮನುಷ್ಯ ಒಳಗಾಗಲೇಬೇಕು. ಹಾಗಾಗಿ ಯಾವತ್ತೂ ಕೂಡ ನಾವು ಇಂತಹ ಕ್ಷಣಿಕವಾಗಿರ್ತಕ್ಕಂತಹ ಪ್ರಾಯ ಯೌವನದ ಈ ರೂಪದ ಮದಗಳಿಗೆ ಒಳಗಾಗಬಾರದು, ಅಹಂಕಾರವನ್ನು ಪಡಬಾರದು.
ಸತ್ವದ ಮತ್ತು ಧಾತ್ರಿ ವಶವಾದ ಮದ, ಧಾತ್ರಿ ಭೂಮಿ, ನನ್ನ ಹತ್ರ ಇಷ್ಟು ಎಕರೆ ಇದೆ, ಅಷ್ಟು ಆಸ್ತಿ ಇದೆ ಅನ್ನೋ ಅಹಂಕಾರವನ್ನು ಪಡಬೇಡ. ಇವತ್ತು ಈ ಭೂಮಿ ಇವತ್ತು ನಿನ್ನ ಹೆಸರಲ್ಲಿರ್ಬೋದು, ನಾಳೆ ನಿನ್ನ ಮಗನ ಹೆಸರು, ನಾಡಿದ್ದು ಇನ್ಯಾರೋ ಹೆಸರಲ್ಲಿ ಅದು ಹೋಗ್ತಾನೆ ಇರುತ್ತೆ. ಹಾಗಾಗಿ ನಮಗೆ ಭರತೇಶ ವೈಭವದಲ್ಲಿ ಭರತ ಮತ್ತು ಬಾಹುಬಲಿ ಸೋದರರು ಜಗಳ ಮಾಡ್ತಾರೆ ಭೂಮಿಗೋಸ್ಕರ. ಆದರೆ ಕೊನೆಗೆ ಸತ್ಯವನ್ನು ಅರಿತಂತಹ ಬಾಹುಬಲಿ ಎಲ್ಲವನ್ನ ಧಾರೆ ಎರೆದು ಅವನು ದಿಗಂಬರನಾಗಿ ಹೋಗಿ ಶ್ರವಣಬೆಳಗೊಳದಲ್ಲಿ ನಿಂತ್ಕೊಳ್ತಾನೆ. ಹಾಗಾಗಿ ಇವ್ಯಾವು ಕೂಡ ನಮ್ಮ ಸ್ವತ್ತಲ್ಲ, ಇವೆಲ್ಲವೂ ಇವತ್ತು ನಮ್ಮ ಹತ್ರ ಇದ್ದಾವೆ, ನಾಳೆ ಇನ್ನೊಬ್ಬರ ಹತ್ರ ಹೋಗ್ತವೆ, ನಾಡಿದ್ದು ಮತ್ತೊಬ್ಬರ ಬಳಿಗೆ ಅವು ಹೋಗೇ ಹೋಗ್ತವೆ. ಹಾಗಾಗಿ ಯಾವತ್ತೂ ಕೂಡ ನಾವು ಅನ್ನದ ಮದಕ್ಕೆ, ಸಂಪತ್ತಿನ ಮದಕ್ಕೆ, ವೈಭವದ ಮದಕ್ಕೆ, ಪ್ರಾಯ ರೂಪದ ಮದಕ್ಕೆ, ಸತ್ವದ ಮದ, ಧಾತ್ರಿ ಭೂಮಿಯನ್ನು ಪಡೆದಿದ್ದೀವಿ ಅಂತಕ್ಕಂಥ ಮದ, ತನಗ್ಯಾರು ಎದುರಿಲ್ಲ, ನನ್ನನ್ನು ಯಾರು ಮೀರ್ಸೋರಿಲ್ಲ ಅಂತಕ್ಕಂಥ ಅಹಂಕಾರವನ್ನು ಮನುಷ್ಯ ತಾಳಬಾರ್ದು. ಎಲ್ಲರ ಜೊತೆಗೂ ಕೂಡ ಒಂದು ಸಹಬಾಳ್ವೆಯನ್ನು ನಡೆಸ್ತಕ್ಕಂತಹ, ಒಂದು ಸಹ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ಮನೋಭಾವವನ್ನು ಅವನು ತಾಳಬೇಕು ಅಂತೇಳಿ ಹೇಳ್ತಾರೆ. ಹಾಗಾಗಿ ಇಂತಹ ಮೋಹ ಮದಗಳಿಂದ ನನ್ನನ್ನು ರಕ್ಷಣೆ ಮಾಡು ಅಂತೇಳಿ ವಿಷ್ಣುವನ್ನು ಇಲ್ಲಿ ತಮ್ಮ ಆರಾಧ್ಯ ದೈವವಾಗಿರುವ ವಿಠಲ, ವಿಠಲನ ಇನ್ನೊಂದು ಹೆಸರು ವಿಷ್ಣು, ಹಾಗಾಗಿ ಆ ವಿಷ್ಣುವನ್ನು ಕೇಳ್ಕೊಳ್ತಾ ಇದ್ದಾರೆ. ಕೊನೆ ಕೀರ್ ಭಾಗ ಹೀಗಿದೆ. ಇಷ್ಟು ದೊರಕಿದರೂ ಮತ್ತಷ್ಟು ಬೇಕೆಂಬಾಸೆ, ಅಷ್ಟು ದೊರಕಿದರೂ ಇನ್ನಷ್ಟರಾಸೆ, ಕಷ್ಟ ಬೇಡಂಬಾಸೆ, ಕಡುಸುಖವ ಕಾಂಬಾಸೆ, ನಷ್ಟ ಜೀವನದಾಸೆ ಪುರಂದರ ವಿಠಲ. ಇವತ್ತು ಮನುಷ್ಯನಿಗೆ ತೃಪ್ತಿ ಅನ್ನೋದಿಲ್ಲ. ಇವತ್ತು ಎಷ್ಟು ಸಿಕ್ಕಿದ್ರೂ ಕೂಡ ಇನ್ನಷ್ಟು ಬೇಕು ಅಂತಕ್ಕಂಥ ಆಸೆ. ಈ ಆಸೆಯೇ ಅನೇಕ ಸ್ವಾರ್ಥಗಳಿಗೆ, ಅನೇಕ ಹಿಂಸೆಗೆ ಕಾರಣವಾಗ್ತಾ ಇದೆ ಇವತ್ತು ಜಗತ್ತಲ್ಲಿ. ಇವತ್ತು ಭೂಮಿಯನ್ನು ವಶಪಡಿಸ್ಕೊಳ್ಳೋದಕ್ಕೆ ಅನೇಕ ದೇಶಗಳು ಮತ್ತೊಂದು ದೇಶದ ಮೇಲೆ ಆಕ್ರಮಣ ಮಾಡ್ತಕ್ಕಂಥದ್ದು, ಇನ್ನೊಬ್ಬನ ಸಂಪತ್ತನ್ನು, ಇನ್ನೊಬ್ಬನ ಭೂಮಿಯನ್ನು, ಇನ್ನೊಬ್ಬನ ಹೆಂಡತಿಯನ್ನು ಬಲಾತ್ಕಾರದಿಂದ, ಬಲವಂತದಿಂದ ಪಡೆದುಕೊಳ್ತಕ್ಕಂತಹ ಮನಸ್ಥಿತಿಗೆ ಇವತ್ತು ಮನುಷ್ಯ ಹೋಗ್ತಾ ಇದ್ದಾನೆ. ಹಾಗಾಗಿ ಇದ್ದಷ್ಟರಲ್ಲೇ ನಾವು ಕಾಲ್ಚಾ ಕಾಲ್ಚಾಚತಕ್ಕಂಥದ್ದನ್ನು ನಾವು ಕಲಿಬೇಕು. ಇವತ್ತು ಮನುಷ್ಯ ಇವತ್ತು ಏನು ಮಾಡ್ತಾ ಇದ್ದಾನೆ ಅಂತಂದರೆ ಬಹಳ ದೊಡ್ಡದಾಗಿ ಆಸೆಯನ್ನು ಇವತ್ತು ಅವನು ಬೆಳೆಸ್ಕೊಳ್ತಾ ಇದ್ದಾನೆ. ಬುದ್ಧ ಹೇಳ್ತಾನೆ, ಆಸೆಯೇ ದುಃಖಕ್ಕೆ ಮೂಲ. ಹಾಗಾದರೆ ಯಾವ ಆಸೆ ಪಡಿಬಾರ್ದು ಅಂತ ಹೇಳ್ತಾನೆ, ಇವತ್ತು ಅತಿ ಆಸೆಯನ್ನು ಪಡಿಬಾರ್ದು ಅಂತ ಹೇಳ್ತಾನೆ. ಆದರೆ ಇವತ್ತು ಮನುಷ್ಯ ಅತಿ ಆಸೆಗೆ ಒಳಗಾಗಿ ಇವತ್ತು ಅವನು ತನ್ನ ತನವನ್ನೇ ಕಳ್ಕೊಳ್ತಾ ಇದ್ದಾನೆ. ಆ ಅತಿಯಾದ ಆಸೆಯಲ್ಲಿ ಮುಳುಗಿ ಅವನು ಸಮಾಜದಿಂದ ಏಕಾಂಗ್ ಏಕಾಂತದ ಕಡೆಗೆ ಏಕಾಂಗಿಯಾಗಿ ಅವನು ಪರಿವರ್ತನೆ ಆಗ್ತಾ ಇದ್ದಾನೆ.
ಹಾಗಾಗಿನೇ ಪುರಂದರದಾಸರು ಹೇಳ್ತಾರೆ, ಯಾವತ್ತೂ ಇರೋದ್ರಲ್ಲೇ ತೃಪ್ತಿ ಪಡ್ತಕ್ಕಂಥದ್ದನ್ನು ಕಲಿಬೇಕು. ನಮ್ಗೆ ಇಷ್ಟು ಸಿಕ್ಕಿದ್ರೆ ಇನ್ನಷ್ಟು ಬೇಕು ಅಂತಕ್ಕಂಥ ಈ ಆಸೆ ಅಂತಕ್ಕಂಥದ್ದು ಯಾವತ್ತೂ ಕೂಡ ಏನಾಗುತ್ತೆ, ಅದು ನಿಂತ್ಕೊಳ್ಳೋದಲ್ಲ ಅಲ್ಲಿಗೆ. ನಡ್ಕೊಂಡು ಹೋಗ್ತಕ್ಕಂಥವನಿಗೆ ಸೈಕಲ್ ಬೇಕು ಅಂತ ಆಸೆ, ಸೈಕಲಲ್ಲಿ ಹೋಗ್ತಕ್ಕಂಥವನಿಗೆ ಮೋಟ್ರ್ ಬೈಕ್ ಬೇಕು ಅನ್ನೋ ಆಸೆ, ಮೋಟ್ರ್ ಬೈಕಲ್ಲಿ ಹೋಗ್ತಕ್ಕಂಥವನಿಗೆ ಕಾರ್ ಬೇಕು ಅನ್ನೋ ಆಸೆ, ಕಾರಲ್ಲಿ ಹೋಗ್ತಕ್ಕಂಥವನಿಗೆ ಹೆಲಿಕಾಪ್ಟರ್ ಬೇಕು ಅನ್ನೋ ಆಸೆ, ಹೆಲಿಕಾಪ್ಟರ್ನಲ್ಲಿ ಹೋಗ್ತಕ್ಕಂಥವನಿಗೆ ವಿಮಾನ ಬೇಕು ಅಂತಕ್ಕಂಥ ಆಸೆ. ಹಾಗಾಗಿ ಈ ಆಸೆ ಅಂತಕ್ಕಂಥದ್ದು ಇದೆಯಲ್ಲ ಮನುಷ್ಯನಲ್ಲಿ, ಅದು ಅಪರಿಮಿತ. ಹಾಗಾಗಿ ಈ ಅತಿ ಆಸೆ ಅಂತಕ್ಕಂಥದ್ದನ್ನು ಮನುಷ್ಯ ಪಡಬಾರ್ದು. ಕಷ್ಟ ಬೇಡಂಬಾಸೆ ಕಡು ಸುಖವ ಕಾಂಬಾಸೆ. ಇವತ್ತು ಕಷ್ಟ ಅನ್ನೋದು ಬೇಡ, ನನಗೆ ಬರೀ ಸುಖ ಬೇಕು ಅಂತಕ್ಕಂಥದ್ದನ್ನು ಮನುಷ್ಯ ಬಯಸ್ತಾ ಇದ್ದಾನೆ. ಜೀವನ ಅಂತಂದರೆ ಕಷ್ಟ ಮತ್ತು ಸುಖದಿಂದ ಕೂಡಿರ್ತಕ್ಕಂಥದ್ದು. ಹಾಗಾಗಿ ಕಷ್ಟ ಮತ್ತು ಸುಖ ಜೀವನದ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಹಾಗಾಗಿ ಅವೆರಡನ್ನೂ ಕೂಡ ನಾವೇನು ಮಾಡಬೇಕು, ಎದುರಿಸಬೇಕು ಲೈಫಲ್ಲಿ. ಕಷ್ಟವನ್ನು ಕೂಡ ಕಾಣಬೇಕು, ಸುಖವನ್ನು ಕೂಡ ಕಾಣಬೇಕು. ಆದರೆ ಕಷ್ಟ ಬೇಡ, ಬರೀ ಸುಖ ಬೇಕು ಅಂತಕ್ಕಂತಹ ವ್ಯಾಮೋಹಕ್ಕೆ ಒಳಗಾಗಿ ಇವತ್ತು ಮಾಡಬಾರ್ದ ಕೆಲಸಗಳಲ್ಲಿ ಮನುಷ್ಯ ತೊಡಕೊಳ್ತಾ ಇದ್ದಾನೆ. ಯಾರೋ ಕಷ್ಟಪಟ್ಟು ಜೀವನವೆಲ್ಲ ಸಂಪಾದಿಸಿರುವ ದುಡ್ಡನ್ನು ಇವತ್ತು ಮನುಷ್ಯ ದೋಚ್ಕೊಂಡು ಹೋಗ್ತಾ ಇದ್ದಾನೆ. ಯಾರೋ ಕೊರಳಲ್ಲಿರುವ ಮಾಂಗಲ್ಯ ಸರವನ್ನು ಮನುಷ್ಯ ಕಿತ್ಕೊಂಡು ಹೋಗ್ತಾ ಇದ್ದಾನೆ. ಹಾಗಾಗಿನೇ ಇಂತಹ ಆಸೆಗಳಿಂದ ಮನುಷ್ಯ ಹೊರಗಡೆ ಬರಬೇಕು, ಇರೋದ್ರಲ್ಲೇ ತೃಪ್ತಿಯನ್ನು ಕಾಣಬೇಕು. ಇದಕ್ಕೆ ಬಹುದೊಡ್ಡ ಉದಾಹರಣೆ ಆಯ್ದಕ್ಕಿ ಲಕ್ಕಮ್ಮ, ಆಯ್ದಕ್ಕಿ ಮಾರಯ್ಯ ನಮಗೆ ಬಹುದೊಡ್ಡ ಉದಾಹರಣೆಯಾಗಿ ನಮ್ಮ ಮುಂದೆ ಅವರು ನಿಲ್ತಾರೆ. ಹೀಗೆ ನಾವು ಇಂತಹ ಮೋಹ ಮದ ಆಸೆಗಳಿಂದ ಹೊರಗೆ ಬರಬೇಕು. ಹಾಗಾಗಿ ನಿನ್ನಲ್ಲಿ ಭಿನ್ನಹ ಪ್ರಾರ್ಥನೆಯನ್ನು ಇಡ್ತಾ ಇದ್ದೇನೆ. ಹಾಗಾಗಿ ಇಂತಹ ಮೋಹ ಮದ ಆಸೆಗಳಿಂದ ನೀನು ನನ್ನನ್ನು ರಕ್ಷಣೆ ಮಾಡು ಅಂತೇಳಿ ಇಲ್ಲಿ ಪುರಂದರ ವಿಠಲನನ್ನ, ವಿಷ್ಣುವನ್ನ, ಕೃಷ್ಣನನ್ನ ಇಲ್ಲಿ ಕೃಷ್ಣನ ಮುಂದೆ ಪುರಂದರದಾಸರು ನಿವೇದನೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಯಾವುದಾದ್ರೂ ಪದ್ಯವನ್ನು ಇಟ್ಕೊಂಡು ನಿಮಗೆ ಭಾವಾರ್ಥ ಕೇಳ್ಬೋದು, ಎರಡು ಅಂಕಗಳಿಗೆ ಕೇಳ್ಬೋದು, ಅಥವಾ ಈ ಕೀರ್ತನೆಯ ಆಶಯವನ್ನು ಇಟ್ಕೊಂಡು ನಿಮಗೆ ದೀರ್ಘ ಪ್ರಶ್ನೆಯನ್ನು ಕೇಳುವ ಸಾಧ್ಯತೆ ಪರೀಕ್ಷೆಯಲ್ಲಿರುತ್ತೆ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ನೀವು ಈ ಕೀರ್ತನೆಯನ್ನು ಅವಲೋಕಿಸಬೇಕು, ವಿಶ್ಲೇಷಣೆಗೆ ನೀವು ಒಳಪಡಿಸಬೇಕಾಗತ್ತೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಕೀರ್ತನೆಯನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.